ನಿದ್ರಾದೇವಿ ನೆಕ್ಸ್ಟ್ ಡೋರ್ ಈ ಸಿನಿಮಾ ಏನು ಅಂದರೆ, ಒಂದು ಕತೆಗೆ ಏನು ಬೇಕು ಆ ರೀತಿ ಕಟ್ಕೊಂಡು ತುಂಬ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ ಫಿಲಮು. ಆಮೇಲೆ ಎಲ್ಲರ ಅಭಿನಯ ಆಗಲಿ, ಯಾರ್ದು ಏನು ಕಮ್ಮಿ ಇಲ್ಲ, ಎಲ್ಲರೂ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಫಿಲಮು. ಅಲ್ಲ, ಒಂದು ಸ್ಟೋರಿ ರೈಟಿಂಗ್ ಚೆನ್ನಾಗಿದೆ. ಆಮೇಲೆ ಯಾರು ಹೊಸದಾಗಿ ಈ ರೀತಿ ಫಿಲಮ್ ಯಾರು ಮಾಡಿಲ್ಲ. ಆಮೇಲೆ ಆ ಇಡೀ ಆಡಿಯನ್ಸ್ನೇ ಸೈಲೆನ್ಸ್ ಮಾಡುತ್ತೆ ಫಿಲಮು. ಒಂದು ಹೊಸ ಪ್ರಯತ್ನ ಪಟ್ಟಿದ್ದಾರೆ.
ಕಂಟೆಂಟ್ ಸ್ಪೆಷಲ್ ಆಗಿದೆ ಅಂತೀರಾ?
ಹೌದೌದೌದು, ಈ ಥರ ಕಂಟೆಂಟ್ ಯಾವುದು ಬರ್ದಿಲ್ಲ.
ಯಾಕಂದ್ರೆ ಟೈಟಲ್ ನೋಡಿದ ತಕ್ಷಣ ನಾ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಏನಿರ್ಬೋದು ನೆಕ್ಸ್ಟ್ ಡೋರ್ ಅಲ್ಲಿ ಅನ್ನೋ ಥರ ಏನಾದರೂ ಒಂದು ಸಸ್ಪೆನ್ಸ್ ಏನಾದರೂ ಇಟ್ಟಿದ್ದೀರಾ?
ಅಲ್ಲ, ಸಸ್ಪೆನ್ಸ್ ಫಿಲಮು ಸ್ಟಾರ್ಟಿಂಗಿಂದ ಎಂಡ್ ಗಂಟ ಸಸ್ಪೆನ್ಸೇ, ಏನಾಗುತ್ತೆ ಏನಾಗುತ್ತೆ ಅಂತ ಕಾತುರದಿಂದ ಒಂದು ಫೀಲಿಂಗ್ಸ್ ಫೀಲಿಂಗಿಂದ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ತೊಗೊಂಡೋಗಿದ್ದಾರೆ ಸಿನಿಮಾನ. ಚೆನ್ನಾಗಿದೆ.
ಹೀರೋ ಆಕ್ಟಿಂಗ್ ಹೆಂಗಿದೆ?
ಇರೋದು ಅಲ್ಟಿಮೇಟ್ ಆಗಿದೆ ಪ್ರವೀಣ್ ಶೆಟ್ಟಿ ಅವ್ರದ್ದು. ಆಮೇಲೆ ಶೈನ್ ಶೆಟ್ಟಿದು ತುಂಬ ಚೆನ್ನಾಗಿ ವಿಲನ್ ಕ್ಯಾರೆಕ್ಟರ್, ಅವ್ರು ಯಾ ಯಾವ ರೀತಿ ಪಾತ್ರ ಕೊಟ್ಟಿದ್ದಾರೆ, ಎಲ್ಲರೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
Okay, thank you.
ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹ್ಯಾಪಿ ಎಂಡಿಂಗ್, ತುಂಬ ಚೆನ್ನಾಗಿದೆ ಸ್ಟೋರಿ.
ಏನು ಸ್ಪೆಷಲ್ ಆಗಿತ್ತು?
ಸ್ಪೆಷಲ್ ಆಗಿ ಇತ್ತೀಚಿನ ಲವ್ ಸ್ಟೋರಿಯಲ್ಲಿ ಏನೋ ಒಂದಿದೆ, ಹೊಸ ಥರ ಲವ್ ಸ್ಟೋರಿ. ಒಬ್ಬ ನಿದ್ರೆ ಬಿಟ್ಟರೆ ಅವ್ರ ಪ್ರಾಬ್ಲಮ್ ಏನು ಅಂತ ಆ ಮೂವಿ ನೋಡಿದ್ರೆ ಗೊತ್ತಾಗ್ತದೆ. ಹುಡುಗರ ಮಕ್ಕಳು ಯಾವ ಥರ ಅಂತ ತಲೆ ಯೋಚನೆ ಮಾಡಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪಿಕ್ಚರ್ ಸೂಪರ್ ಆಗಿದೆ. ಈ ತರ ಬರುತ್ತೆ ಅಂತ ಅನ್ಕೊಂಡಿರಲಿಲ್ಲ, ಸಖತ್ತಾಗಿದೆ ನಿಜಕ್ಕೂ. ಅರ್ಧದ ಮೇಲಂತೂ ತುಂಬಾ ಸ್ಟೋರಿ ತರ ಆಗಿದೆ. ಸೂಪರ್, ಫ್ಯಾಮಿಲಿ ನೋಡೋಂಥ ವಿಷಯ, ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ ಬ್ರೋ, ಚೆನ್ನಾಗಿದೆ.
ಹೇಳಿ ಸರ್, ಫಿಲಮ್ ಹೇಗಿದೆ?
ಸರ್, ನಿದ್ರಾದೇವಿ ಫಿಲ್ಮು ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ನೋಡುವಂಥ ಫಿಲ್ಮು. ಒಂದು ಸಾರಿ ಎಲ್ಲರೂ ಬಂದು ನೋಡ್ಬೋದು, ಖಂಡಿತ ನೋಡ್ಬೋದು. ತುಂಬ ಇಷ್ಟ ಆಯಿತು.
ಹೀರೋ ಆಕ್ಟಿಂಗ್ ಹೆಂಗಿದೆ?
ಸೂಪರಾಗಿ ಮಾಡಿದ್ದಾರೆ ಸರ್. ತುಂಬ ಈಗ ಹೊಸದಾಗಿ ಮಾಡೋ ಹೀರೋ ಥರ ಇಲ್ಲ, ತುಂಬ ಎಕ್ಸ್ಪೀರಿಯನ್ಸ್ ಇರೋ ಹೀರೋ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸಖತ್ ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ಒಂದು ನೋಡುವಂಥದ್ದು.
ಏನು ಇಷ್ಟ ಆಯ್ತು ಸ್ಪೆಷಲ್?
ಎಲ್ಲ ಮ್ಯೂಸಿಕ್ಕು ಸಹ ಎಲ್ಲ ಚೆನ್ನಾಗಿದೆ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಚೆನ್ನಾಗಿದೆ, ನೋಡ್ಬೋದು.